ವೀಕ್ಷಕರೇ ನಮಸ್ಕಾರ. ಮತ್ತೊಮ್ಮೆ Magadi jatre ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನಿಮಗೆಲ್ಲ ಗೊತ್ತು, Magadi ಜಾತ್ರೆಯನ್ನು ಗಂಡು ಜಾತ್ರೆ ಅಂತ ಕರೀತಾರೆ. ಸೊ ಯಾಕೆ ಅಂತ ಅಂದರೆ ನಿಮಗೆಲ್ಲ ಗೊತ್ತಾಗಿರ್ಬೋದು, ಇಲ್ಲಿ ಹಳ್ಳಿಕಾರ್, ಶುದ್ಧ ಹಳ್ಳಿಕಾರ್ ತಳಿಗಳು ಸಿಗುತ್ತೆ. ಮತ್ತು ರಾಜ್ಯದ ಎಲ್ಲ ಭಾಗಗಳಿಂದಲೂ ಇಲ್ಲಿಗೆ ವ್ಯಾಪಾರಸ್ಥರು ಬರ್ತಾರೆ. ನಮ್ಮ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ, ಸೊ ಇಲ್ಲೆಲ್ಲ ಇದು ಪ್ರಸಿದ್ಧಿಯಾದಂಥ ಜಾತ್ರೆ ಇದು. ಸೊ ಆ ಜಾತ್ರೆಯ ಒಂದು ವಿಡಿಯೋ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಮಾತ್ರ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಪ್ಪದೆ ಕಾಮೆಂಟ್ಸ್ ಮಾಡಿ. ಈಗ ಈ Magadi ಜಾತ್ರೆಗೆ ಗಂಡು ಜಾತ್ರೆ ಅಂತ ಕರೀತಾರಲ್ಲ, ಅದು ಯಾಕೆ ಕರೀತಾರೆ ಅಂತ ನಿಮಗೆ ಬೇರೆ ವಿಚಾರ ಗೊತ್ತಿದ್ದರೆ ದಯವಿಟ್ಟು ನಮಗೆ ಕಾಮೆಂಟ್ಸ್ ಮಾಡಿ. ಹಾಗೆ ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ರಾಜ್ಯದಿಂದ, ಯಾವ ದೇಶದಿಂದ ನಮ್ಮ ವಿಡಿಯೋ ವೀಕ್ಷಣೆ ಮಾಡ್ತಾ ಇದ್ದೀರಾ ಅಂತ ತಿಳಿಸಿದ್ರೆ ನಮಗೂ ಖುಷಿಯಾಗುತ್ತೆ, ನಮ್ಮ ಬೇರೆ ವೀಕ್ಷಕರಿಗೂ ಖುಷಿಯಾಗುತ್ತೆ. ಅಣ್ಣ ಆರಾಮಿದ್ದೀರಾ?
ಆರಾಮಿದ್ದೀವಿ ಅಣ್ಣ.
ಯಾವ ಬಂದ್ರಿ?
ನಾವು ನಿನ್ನೆ ರಾತ್ರಿ ಬಂದೋಣ ಅಣ್ಣ.
ರಾತ್ರಿ ಬಂದ್ರಿ? ಯಾಕೋ ಗಂಟ್ಲು ಕಟ್ಕೊಬಿಟ್ಟಿದೆ,
ಇಬ್ಬನಿ ಕೊರೆ ಜಾತ್ರೆ ಮಾಡ್ತಾಯಿದ್ದೆ ಅಣ್ಣ.
ಗೊರೆ ಧೂಳು. ಹಾಂ,
ಏನು ಮಾಡಿದ್ರೆ ಮಾಡಬೇಕಲ್ಲ.
ಹೌದೌದು, ಚೆನ್ನಾಗಿದ್ದಾವೆ ಕರುಗಳು.
ಹ್ಞೂ ಅಣ್ಣ.
ನೀವೇ ಕೂಟ ಮಾಡಿದ್ದ, ಬೇರೆ ಯಾರು ಮಾಡಿದ್ದ?
ಹ್ಞೂ ಅಣ್ಣ, ಇದಕ್ಕೆ ತಂದು ಇದನ್ನ ಕೂಡ ಹಾಕಿರೋದಣ್ಣ ಈಗ ಮೊನ್ನೆ ಮೊನ್ನೆ.
ಹಾಂ ಹಾಂ, ಅದೇ ಅದೇ. ಏನು ಹೇಳ್ತೀರಿ ವ್ಯಾಪಾರ ಇದು?
ಅಣ್ಣ 2.50 ಹೇಳ್ತಾ ಇದೀವಿ ಅಣ್ಣ.
ಹಾಂ ಹಾಂ ಹಾಂ, ಚೆನ್ನಾಗಿದೆ, ಒಳ್ಳೆ ತಳಿ. ಕೂಟ ಹುಡುಕ್ಬೇಕು ಅಂದ್ರೆ ಕಷ್ಟ ಐತಲ್ಲವೆಲ್ಲ ಅಲ್ಲ,
ಹ್ಞೂ ಅಣ್ಣ, ಎಲ್ಲ ಕೂಟ ಸಿಗ್ತಾರಣ್ಣ.
ಓಡಾಡ್ಬೇಕು ಎಲ್ಲ ಕಡೆ.
ಸಿಕ್ಕಿದ್ರೆ ನೋಡೋಣ ಇದಕ್ಕೆ.
ಯಾವುದಕ್ಕೆ?
ಇವಕ್ಕೆಲ್ಲಾರ ಸಿಕ್ಕೋರಿ ಬಲ್ಚರ್ ಇದಕ್ಕೆ.
ಹಾಂ ಹಾಂ, ಬಲ್ಗಡೆದಕ್ಕೆ ಚೇಂಜ್ ಮಾಡಬೇಕು ಅಂತನಾ?
ಅಣ್ಣ ಯಾರಾದ್ರೆ ಕೂಟ ಬೇಕಾದ್ರೆ ಹಾಕೊಳ್ಳಿ ಹಾಕೊಳ್ಳಿ ಅಣ್ಣ, ಕೊಡ್ರಿ ಕೊಡ್ಲಿ ಅಣ್ಣ ನಮ್ಗೆ ಇದಕ್ಕೆ ಅಣ್ಣ.
ಹಾಂ, ಇದಕ್ಕೆ ಅದೇ ಅದೇ. ನಿಮ್ಮ ಹೆಸರು, ಊರು ಒಂದ್ಸರಿ ಹೇಳಿ.
ಅಣ್ಣ ಅಬ್ಬೂರು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಅಬ್ಬೂರು ಗ್ರಾಮ, ಗುಂಡ ಅನ್ಬಿಟ್ಟು ಅಣ್ಣ.
ಹಾಂ, ಗುಂಡ ಅಂತ ಹೇಳ್ತಾರೆ.
ಅಣ್ಣ
ಅದೇ ಅದೇ. ಊರಿ ಭಾರಿ ಇದೆ, ಬಿತ್ತನೆ ಊರಿ.
ಅಣ್ಣ ಹ್ಞೂ ಅಣ್ಣ.
ಎಷ್ಟಲ್ಲೋ ಈಗ?
ಓರಿ ನಾಲ್ಕಲ್ಲಣ್ಣ.
ಹೋದ್ ಸರಿ ಅದೇನಾ ಬೇರೆ ಅದ ಇದು?
ಹಾಂ ಅದೇ ಅಣ್ಣ. ಐ ಪಾಪ ಅಣ್ಣ ನಾಲ್ಕಲ್ಲಣ್ಣ.
ನಾಲ್ಕಲ್ಲ ಆಯ್ತಾ? ಹಾಂ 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 ಹಾಂ.
ಇರಲಿ ಬಾ ಇನ್ನೇನಪ್ಪ.
ಬಿತ್ತನೆ ಮಾಡ್ತಾಯಿದ್ದೀರಾ?
ಹ್ಞೂ ಅಣ್ಣ, ಹಸಿಗೆ ಮೇಲೆ ಬಿಡ್ತಾಯಿದ್ದೀವಿ, ಹಸಿಗೆ ಮಾಡ್ತಾಯಿದ್ದೀವಿ.
ಅದೇ ಅದೇ. ಹಾಂ ಹಾಂ. ಎಷ್ಟು ರೇಟು?
ಬೇರೆ ಹಂಗೆ 1000 ಕೊಡಿ 2000 ಕೊಡಿ ಅನ್ನಿಲ್ಲ ಅಣ್ಣ, 500 ರೂಪಾಯಿ ಅಷ್ಟೇ ಅಣ್ಣ.
ಹಾಂ, ಅದೇ ಅದೇ.
ಬೇಡ ಬಸಪ್ಪ ಬರುವಂಗೆ ಇಸ್ಕೋ ನಾವು.
ಹೌದೌದು, ತಳಿ ಉಳಿಬೇಕು ಅನ್ನೋದು ನಿಮ್ಮ ಉದ್ದೇಶ ಅಲ್ವಾ?
ಹಾಂ,
ನಮ್ಮ ಹಳ್ಳಿಕಾರ ಉಳಿಬೇಕು, ಬೆಳಿಬೇಕು.
ಬೆಳೀಲಿ, ನಾಲ್ಕು ಮನೆ ಬೆಳೆಸ್ಲಿ, ಅವಾಗ ನಮಗೂ ಸಂತೋಷ ನೋಡೋಕೆ,
ಹೌದೌದು, ಕರೆಕ್ಟು. ನಮ್ಮ ಊರಿಂದ ಅಭಿವೃದ್ಧಿ ಆಯಿತು ಅಂದ್ರೆ ನಿಮಗೂ ಖುಷಿ ಆಗುತ್ತಲ್ವ?
ನಮ್ಮ ಖುಷಿ
ಹೌದೌದು. ಇದು ವ್ಯಾಪಾರ ಏನು ಹೇಳ್ತೀರಾ?
ಅಣ್ಣ. 3.5 ಲಕ್ಷ ಹೇಳ್ತಾರೆ ಅಣ್ಣ ಬೆಲೆ.
ಹಾಂ ಹಾಂ ಹಾಂ. ಹೆಂಗಿದೆ ಈ ವರ್ಷ ಇದು ಜಾತ್ರೆ?
ಅಣ್ಣ ರಾತ್ರಿ ಬಂದಿದ್ದೀವಿ, ಬತ್ತಾವ್ರೆ ಹೋಯ್ತಾರೆ ಜನ, ಜಾತ್ರೆ ಅದೇ ಅಣ್ಣ, ವ್ಯಾಪಾರ ನಡೀತಾ ಸುಮಾರಾಗೆ.
ಹಾಂ, ಜಾತ್ರೆ ಚೆನ್ನಾಗಿ ಸೇರಿದೆಯಲ್ವಾ?
ಓ ಹೋದ ವರ್ಷಕ್ಕಿಂತ ಚೆನ್ನಾಗಿ ಸೇರಿದೆ ಅಣ್ಣ ಜಾತ್ರೆ.
ಹೋದ ವರ್ಷಕ್ಕಿಂತಲೂ ಚೆನ್ನಾಗಿ ಸೇರಿದೆ. ಇನ್ನೂ ಬರ್ತವೆ ಅಂತ ಹೇಳ್ತಾರೆ, ಇನ್ನೂ ಬರ್ತಾವ?
ಏ ಬೇಜಾನ್ ಬರ್ತದೆ ಅಣ್ಣ, ಇನ್ನೂ ಬೇಜಾನ್ ಬರುತ್ತದೆ ಅಣ್ಣ.
ಜಾಗನೇ ಇಲ್ದಂಗೆ ಆಗ್ಬಿಡುತ್ತೆ. ಹಾಂ
ಹಬ್ಬ ಹೊಸ ಎಡವಟ್ಟಾಗಿರೋದ್ರಿಂದ ಜನ ಉಳ್ಕೊಬಿಟ್ಟವ್ರೆ, ಜಾತ್ರೆ ಇನ್ನೂ ಫುಲ್ ಆಯ್ತದಣ್ಣ, ಎಲ್ಲೆಲ್ಲೂ ಜಾಗನೇ ಇರಲ್ತು.
ಹಾಂ, ಅದೇ. ಹಾಂ ಹಾಂ, ಅದೇ ಅದೇ, ಭಾರಿ ಆಗ್ತದೆ ಹಂಗಾರೆ.
ಓ ಅಣ್ಣ.
ಹಾಂ, ನೀವು ಯಾರು ನೋಡೋಕೆ ಬರ್ಬೇಕು ಅಂದ್ರೆ ಹೆಂಗೆ ಬರ್ಬೇಕು ಹೇಳಿ ಇಲ್ಲಿಗೆ? ನಮ್ಮ ವೀಕ್ಷಕರು ಬರ್ಬೇಕು ಅಂದರೆ?
ಅಣ್ಣ ಕ್ಷೀರಭವನ ಆಪೋಸಿಟ್ಟು, ಹಾಂ, Indian oil bunk back side
ಅಲ್ಲಿ ಕ್ಷೀರಭವನ. ಹಾಂ, ಸ್ವಲ್ಪ ಹಿಂಭಾಗಕ್ಕೆ ಬಂದರೆ ಇಲ್ಲಿ ಸಿಗ್ತೀರಾ ನೀವು ಅಲ್ವಾ?
ಇಲ್ಲೇ ಇರ್ತೀವಣ್ಣ. ಅಣ್ಣ
ನಮ್ಮ ವೀಕ್ಷಕರು ಬಂದು ನಿಮ್ಗೆ ಮಾತಾಡ್ತಾರೆ ನಿಮಗೆ.
ಓ ಅಣ್ಣ ಬರ್ರಿ, ಇಲ್ಲೇ ಇಂಡಿಯನ್ ಆಯಿಲ್ ಬಂಕ್ ಇನ್ಸೈಡ್ ಇರ್ತೀವಿ
ತಮ್ಮದು ಅದೇ ಅದೇ, ತಮ್ಮ ಮೊಬೈಲ್ ನಂಬರ್ ಹೇಳಿ.
ಅಣ್ಣ. 7795782926.
ಓಕೆ ಅಣ್ಣ, ಖುಷಿ ಆಯಿತು ನಿಮ್ಮ ಇದನ್ನೇ ನೋಡಿ.
Thanks ಅಣ್ಣ.
ಹಾಂ, ಒಳ್ಳೊಳ್ಳೆ ರಾಸುಗಳು ಕಟ್ತೀರಾ, ಒಳ್ಳೆ ತಳಿ ಕಟ್ತೀರಾ, ಹಾಂ, ತಳಿ ಅಭಿವೃದ್ಧಿ ಮಾಡ್ತೀರಾ.
ಹಾಂ, ಭಗವಂತ ಕಟ್ಬೇಕಣ್ಣ, ಅವನಿದ್ರೆ ನಾವು, ನಮ್ಮಿಂದ ಅವನಿದ್ರೆ ನಾವು ಇವತ್ತು, ಅವನಿಂದ ನಾವು ಅನ್ನ ತಿಂತಾವಿ, ಅವನ್ನ ಬೆಳೆಸ್ತಾನೆ ಅನ್ಸೋಕಣ್ಣ.
ಅದೇ ಹೇಳಿದ್ದು. ಹಾಂ, ಕರೆಕ್ಟ್, ಅವರಿಂದಲೇ ನಾವಲ್ವಾ? ಹೌದೌದು ಹೌದೌದು, ಕರೆಕ್ಟು. ಇವು ಯಾವ ಅಣ್ಣ? ಸ್ವಲ್ಪ ಸ್ವಲ್ಪ ಎಬ್ಸಿ ಅದು ಸ್ವಲ್ಪ ಬನ್ನಿ ಮುಂದೆ, ಮಧ್ಯೆ ಬನ್ನಿ ಸ್ವಲ್ಪ. ಎಷ್ಟೆಲ್ಲಾಗವೆ?
ಅಣ್ಣ ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು ಚೆನ್ನಾಗಿದ್ದಾವೆ.
ಹಾಂ
ಎಷ್ಟು ದಿನದಿಂದ ನಿಮ್ಮ, ಎಷ್ಟು ವರ್ಷದಿಂದ ಇದ್ದಾವೆ ಮನೇಲಿ?
ಅಣ್ಣ, ಇವಾಗ ಒಂದು 3 ತಿಂಗಳಾಯ್ತು ಹಿಡ್ಕೊಂಬಂದು ನಾವು.
ಹಾಂ ಹಾಂ, ಕೆಲಸ ಮಾಡಿದ್ದೀರಾ ತಂದು?
ಹಾಂ, ಮಾಡಿ.
ಹೆಂಗಿದಾವೆ ಕೆಲಸಕ್ಕೆಲ್ಲ?
ಚೆನ್ನಾಗವ ಅಣ್ಣ.
ಚೆನ್ನಾಗಿದ್ದಾವೆ, ಎಲ್ಲ ಕೆಲಸ ಮಾಡ್ತವೆ.
ಹಾಂ, ಎಲ್ಲ ಮೆರವಣಿಗೆಗೆ ತೊಗೊಬಂದಿದ್ದ.
ಹೌದಾ?
ಹಾಂ,
ಓಕೆ ಓಕೆ. ಸೊ ಇಲ್ಲಿ ಮಾಗಡಿಲಿ ಕೊಡೋಣ ಅಂತ ಬಿಟ್ಟು ಬಂದಿದ್ದೀರಾ.
ಮಾಗಡಿಲಿ ಕೊಡುವ ಅಂತ.
ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ ಅಂದರೆ?
ಅಣ್ಣ 2.90 ಹೇಳ್ತಾರೆ.
2.90.
ಹೌದು,
ಹಾಂ ಹಾಂ ಹಾಂ. ಮೆರವಣಿಗೆ ಎಲ್ಲ ಆಯಿತಾ?
ಎಲ್ಲ ಆಯ್ತಣ್ಣ.
ಹಾಂ, ಯಾವ್ದು ಯಾವ ದೇವ್ರಿಗೆ ಮೆರವಣಿಗೆ?
ಬಿಸ್ಲಮ್ಮ ಅಂತ, ಹುಣಸ್ನಳ್ಳಿ ಬಿಸ್ಲಮ್ಮ.
ಹಾಂ, ಅಲ್ಲಿ ಮೆರವಣಿಗೆ ಇದೆ.
ಹೌದು.
ಹಾಂ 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 ಹಾಂ, ಚೆನ್ನಾಗಿದ್ದಾವೆ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೆಸರು ಹೇಳಿ.
ಸಚಿನ್ ಗೌಡ ಅಂತ ಹೆಸರು. 6363348050.
ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ.
ಮಾಡಿ.
ಹಾಂ, ಮಾತಾಡಿ.
ಯಾವ ಚಾನಲ್ ಅಣ್ಣ?
ನಮ್ಮದು Indian cow.
ಹಾಂ, ಯಾವ ನಿಮ್ಮವು?
ಕಮರು ಕಟ್ಟಿಗೆ
ಯಾವೂರವು?
ಈರೋಡು ಮಗು.
ಇವೆಲ್ಲ ನಿಮ್ಮೂರವೇನಾ?
ಹಾಂ, ಎಲ್ಲ ನಾವು ಏಸ ನಮ್ಮೂರು.
ಹಾಂ ಹಾಂ, ಇವು ಈ ದಾವಣಿ ಫುಲ್ ನಿಮ್ಮದಿದೆ. ಇವೆರಡು ಹಸುಗಳಲ್ವ ಇವು? ಇವೆರಡು ಜೋಡಿನಾ? ಹಾಂ ಹಾಂ ಹಾಂ. ಎಷ್ಟನೇ ಸೂರಣ್ಣ?
ಇವು ಎರಡನೇ ಸುಡು.
ಕೆಲಸನೂ ಮಾಡಿದ್ದೀರಾ?
ಹಾಂ, ಕೆಲಸ ಮಾಡಿದ್ವಿ.
ಹಾಂ, ಇವರೇ ಕೆಲಸ ಮಾಡ್ತೀರಾ ನೀವು?
ಹಾಂ, ಇವರೆಲ್ಲ
ಹಾಂ, ಹೆಂಗಿದಾವೆ ಕೆಲಸಕ್ಕೆಲ್ಲ?
ಕೆಲಸ ಚೆನ್ನಾಗವೆ.
ಹಾಂ, ಏನೇ ಕೆಲಸ ಮಾಡ್ತೀರಿ ಅದೆಲ್ಲ?
ಮಾಮೂಲಿ ಹುಳವು ಹಸ ಕುಂಟೆ.
ಹಾಂ, ಎಲ್ಲಕ್ಕೆ ಹೋಗ್ತವೆ. ಹಾಲು ಎಷ್ಟು ಕೊಡ್ತವೆ?
ಅಲ್ಲ ಮೇಯ್ಸ್ದಂಗೆಲ್ಲ.
ಒಂದು ಒಂದು 1.5 ಲೀಟ್ರ್ ಕೊಡ್ತಾವಾ?
ಹಾಂ, 1 ಲೀಟ್ರ್ 1 ಲೀಟ್ರ್ ಪಕ್ಕ ಹಾಕೊಳ್ಳಿ.
ಹಾಂ, 1 ಲೀಟ್ರ್ ಪಕ್ಕ.
ಕರ ಕೊಡೋದು ಕಣ್ಣು.
ಅದೇ ಅದೇ ಮನೆಗೆ ಆತದೆ, ಮನೆ ಬಳಕೆಗೆ.
ಹೌದು, ಇದು ಫಲ 8 ತಿಂಗಳು ಈಗ.
ಇದಾ ನಿಮ್ಮದು ಇದು?
ಹ್ಞೂ, ನಮ್ಮದು.
ಏನೋ ಇವು ಎಷ್ಟು ಹೇಳ್ತೀರಂದ್ರಿ?
ಇವು ನಮ್ಮವರು.
ರೇಟ್ ಎಷ್ಟಣ್ಣ ಇವು? ಇವು 1 ಲಕ್ಷ ಹೇಳ್ತೀರಾ? ಹಾಂ, ಈ ಥರ ಇದ್ರದ್ದಾ?
ಅದು ಕರ ಅದು.
ಹಾಂ, ಎಷ್ಟನೇ ಸೂಲು ಇದು?
ಇದೊಂದು ಒಂಟಿ ನಮ್ಮದು. ಇದು ಎರಡನೇ ಸುಲಣ.
ಎರಡನೇ ಸೂಲು. ಇಲ್ಲಿ ಬಾಣ ಇಲ್ಲಿ.
ಒಂದು ಹೊತ್ತು ಕೊಡ್ತಲ್ಲ.
ನಿಮ್ಮ ಹೆಸರು, ಊರು ಹೇಳಿ.
ಶಿವಲಿಂಗಯ್ಯ, PG ದೊಡ್ಡಿ.
ಊರು? ಹಾಂ ಹಾಂ ಹಾಂ, ಎರಡನೇ ಸೂಲು ಅಂದ್ರಲ್ಲ, ಚೆನ್ನಾಗಿದೆ. ಕಾಮಧೇನು. ಏನು ಹೇಳಿದ್ದೀರಾ ವ್ಯಾಪಾರ?
ಅಣ್ಣ, 65 ಹೇಳ್ತಾ ಇದ್ದೀನಿ.
ಎಷ್ಟು?
65 ಹೇಳ್ತಾ ಇದ್ದೀನಿ.
ಹಸುಗ ಕರು ಬಿಟ್ಟು ಬೇರೆನಾ?
ಕರಿಲ್ಲ, ಫಲ ಹೊಸ.
ಪಲಾಸ. ಓಕೆ ಓಕೆ. ಹಾಂ ಹಾಂ, ಇನ್ನು ಕುಡಿತಾ ಇದೆಯಾ?
8 ತಿಂಗಳು. ಇಲ್ಲ ಇಲ್ಲ, ಇದೇ ಬೇರೆ ಸಪ್ರೇಟ್ ಸರ್. ಇದು ಅದಕ್ಕೆ ಬೇರೆ
ಬೇರೆ ಸಪ್ರೇಟು. ಹಾಂ, ಇದು ಕರು ಇಲ್ವಾ? ಇಲ್ಲಿ ಇಲ್ಲಿಲ್ಲ. ಹಾಂ ಹಾಂ, ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಫಲ. ಎಲ್ಲಿಗೋವೇನಾ?
ಹಾಂ ಹೇಳಿ.
81
ಹಾಂ
0 5 5 1 9 3 6 9.
ಹಾಂ ಹಾಂ ಹಾಂ. ಯಾವಾಗ ಇರ್ತಾವೆ ನಿಮ್ಮ ಹತ್ರ ಹಸುಗಳು? ಹಾಂ, ಯಾರಾದರೂ ಹಸುಕರು ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ ನಿಮಗೆ.
ಹ್ಞೂ, ಎನಿ ಟೈಮ್ ಇರ್ತವೆ.
ಹಾಂ, ಅದೇ ಅದೇ, ಚೆನ್ನಾಗಿದ್ದಾವೆ.
ಎನಿ ಟೈಮ್ ಇರ್ತವೆ.
ಇವೆಲ್ಲ ಹಸುಗಳೇನಾ?
ಹಾಂ, ಎಲ್ಲ ಪೂರ ಹಸ್ಗಳೇ. ಇದೊಂದು ಮಾತ್ರ ಹೋರಿ, ಇದೊಂದು ಗೊರ್ಗರ.
ಹೋರ್ಗರ. ಹಾಂ ಹಾಂ, ಇವೆಲ್ಲ ಹಸುಗಳೇನೆ.
ಇವೆರಡು ಹೋರಿ.
ಇವೆರಡು ಫೈನು
ಹಾಂ ಹಾಂ ಹಾಂ. ಇವೆಷ್ಟನೇ ಸೂಲಣ್ಣ?
ಸರ್. ಇವು ಎರಡನೇ ಸಲು.
ಇವು ಎರಡೆರಡನೇ ಸೋಲು.
ಎರಡನೇ ಸೂಲು.
ಇದು
ಎರಡನೇ ಸಲು ಸರ್.
ಇವೆಷ್ಟು ಹೇಳ್ತೀರಾ ರೇಟು?
ನಾವು 1.20 ಹೇಳ್ತಾ ಇದ್ದೀವಿ.
ಇವೆರಡು ಇದು ಜೋಡಿ ಅದು ಎರಡು. ಅದೇ
ಹ್ಞೂ, ಜೋಡಿ.
ಇವೆರಡು
ಅದೇ ಅದೇ
ಇದು ಅದು.
ಈ ಕಂಕಮ ಎರಡು 1.20 ಹೇಳ್ತಾ ಇದ್ದೀವಿ.
1.20?
ಅದು ಫಲ ಒಂದು, ಫಲ ಒಂದು ಇದೆ ಇದು.
ಹಾಂ ಹಾಂ ಹಾಂ. ಎಲ್ಲ ಇದರಲ್ಲೇ ಕೆಲಸ ನೀವು?
ಹಾಂ ಹಾಂ, ಇವೆ.
ಹಾಂ,
ಅದರಿಂದನೇ ನಾವು.
ಅದೇ ಅದೇ. ಹಸುಗಳು ಕೆಲಸನೂ ಮಾಡ್ತವೆ, ಕರು ಹಾಕ್ತವೆ, ಹಾಲು ಕೊಡ್ತವೆ.
ಹಾಂ,
ಹಾಲು ಕೊಡ್ತೇವೆ ಸರ್.
ಇದೇ ಬೆಸ್ಟ್ ಅಲ್ವಾ?
ಹಾಂ, ಇದೆ ಬೆಸ್ಟ್ ಸರ್.
ಹಾಂ,
ಓರಿಗಿನ್ನ ಇವೇ ಬೆಸ್ಟ್.
ಇಲ್ಲ
ಅದೇ ಅದೇ.
ಲಕ್ಷ ರೂಪಾಯಿ ಬಂಡವಾಳ ಹಾಕೋನೇ ಇರ್ತವೆ.
ಹಾಂ, ಶೋಕಿ ಮಾಡೋರು ಓಕೆ, ಅವ್ರು ನಡೆಯೋತದೆ
ಹ್ಞೂ.
ಇದೆ ಸರ್. ಭಾರಿ ಚೆನ್ನಾಗಿ, ಭಾರಿ ಚೆನ್ನಾಗಿ, ಭಾರಿ ಭಾರಿ.
ಅಲ್ಲ, ಶೋಕಿ ಹೋಗ್ತವೆ ಅಲ್ಲ, ಎತ್ತುಗಳು ಮಾಡೋರ್ಗೆ ಹೇಳಿದ್ದು.
ಹಾಂ, ಭಾರಿ ಚೆನ್ನಾಗಿದೆ ದನ.
ಹಾಂ, ಸಣ್ಣ ರೈತರಿಗೆ ಭಾಳ ಉತ್ತಮ ಅಲ್ವಾ ಇವೆಲ್ಲ? ಹಾಂ, ತಮ್ಮದು? ಹಾಂ ಹಾಂ ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳೋಣ.
Sir 9902306619.
Okay okay.
ಏಯ್, ಆ ಕರ ಕಟ್ಟಲ್ವಲ್ಲ ಅವನು.
ಹೇ.
ಅದೇ ಸರ್.
ಯಾವ ನಿಮ್ಮದು?
ಸರ್, ನಮ್ದು ಗೊಲ್ಲದೊಡ್ಡಿ.
ಗೊಲ್ಲದೊಡ್ಡಿಯವರಾ?
ಹಾಂ,
ಹಾಂ ಹಾಂ ಹಾಂ. ನಿನ್ನೆ ಬಂದ್ರಾ ಇವತ್ತು ಬಂದ್ರಾ?
ನಿನ್ನೆ ಬಂದು.
ನಿನ್ನೆನೇ ಬಂದ್ರಿ.
ಹ್ಞೂ, ನನ್ನವು ಒಂದು 5 ಸರ್.
ಎಷ್ಟು ಹೊಡಿದ ಒಟ್ಟು? ಹಾಂ ಹಾಂ ಹಾಂ
ಜಾಸ್ತಿ ಕಟ್ತಿದ್ದು, ಈಗೆಲ್ಲ ಬೆಲೆ ಜಾಸ್ತಿ.
ಹಾಂ
ಏನಾಗದೆ ಅಂದರೆ ಈಗೆಲ್ಲ ಮೇವು ಖರ್ಚೆಲ್ಲ ಜಾಸ್ತಿ.
ಹಾಂ ಹಾಂ ಹಾಂ.
ಅದಕ್ಕೆ ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ ಒಂದು 5 ಹಾಕೊಂಡ್ ಬಂದಿದ್ದೀನಿ.
ಓಕೆ ಓಕೆ. ಹಾಂ,
ಆಮೇಲೆ ಅವಾಗ ಅಂದರೆ ಸಂಪಾದನೆ ಇತ್ತು, ಇವಾಗ ಖರ್ಚೇ ಜಾಸ್ತಿ.
ಹೌದಾ?
ಹಾಂ
ಹಾಂ. ಇವೆಲ್ಲ ಏನು ಹೇಳ್ತೀರಿ, ಏನು ರೇಟಲ್ಲಿದ್ದಾವೆ?
ಸರ್, ಇದು 36 ಹೇಳ್ತಾ ಇದ್ದೀನಿ, 30 ಬಂದ್ರೆ ಕೊಡ್ತೀನಿ.
ಇದು 30 ಕೊಟ್ಬಿಡ್ತೀರಾ?
ಹಾಂ, 1,000 ಹೆಚ್ಚು ಕಡಿಮೆ.
ಅದೇ ಅದೇ
ನಾವೇ ಹೆಂಗೆ ಕಾಯಿಸ್ಕೊಳ್ತೀವಿ, ಅವ್ರೂ ಕಾಯಿಸ್ಕೊಳ್ಕೊಳ್ಳಿ.
ಅದೇ ಅದೇ, ಕರೆಕ್ಟು.
1,000 ಹೆಚ್ಚು ಕಡಿಮೆ ಕೊಡ್ತಾ ಇರೋದೇನೆ.
<laughs> ಹಾಂ,
ಈಗ ಇವು ಚೇಂಜ್ ಮಾಡಿಬಿಟ್ಟು ಬೇರೆ ತರ್ತೀನಿ ತಿರ್ಗಾ.
ಅಷ್ಟೇ ಅಷ್ಟೇ,
ಹಾಂ, ಒಂದೇ ಮಡಿಕೊಂಡು ಖರ್ಚು ಜಾಸ್ತಿ ಬರ್ತದೆ, ಕೊಡ್ತಾ ಇರ್ಬೇಕು.
ಜಾಸ್ತಿ ಬರುತ್ತೆ, ಕೊಡ್ತಾ ಇರಬೇಕು.
1,000 ಹೋಗ್ಲಿ ಬರಲಿ, ಅವ್ರಿಗೂ ಮುಂದೆ ಹೋಗೋಂಗೂ ದಾರಿ ಬೇಕು.
ಹಾಂ, ಅಷ್ಟೇ, Correct correct.
ಅಷ್ಟೇನೆ, ಇನ್ನೇನು ಇದ್ರಲ್ಲೇನು ಸಂಪಾದನೆ ಮಾಡೋಕ್ಕಾಗಲ್ಲ.
ಹಾಂ ಹಾಂ,
ಯಾವಾಗ ಮಾಡ್ಬೇಕಾದ್ರೆ ಮಾಡಿದ್ದೀವಿ, ಇವಾಗೇನು ಮಾಡೋಕ್ಕಾಗಲ್ಲ, ಇರಲಿ.
ಅದೇ, ಅದು ಇರಲಿ ಇರಲಿ.
ಹ್ಞೂ, ಹಾಂ, ಅಷ್ಟೇನೆ.
ಇವಾಗ ಕಾಯಿಸ್ಕೊಳ್ಕೊಳಕ್ಕೆ ಬಂದಿದ್ದೆ.
ನಾನು ಜಾತ್ರೆಗೆ ಬಂದಿದ್ದೆ ಅಂತ.
ಅದೇ, ತಮ್ಮದು ಮೊಬೈಲ್ ನಂಬರ್ ಸರ್?
88611 4 ಸಲ 424.
ಹಾಂ, ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಆಯಿತು. ಮಂಜುನಾಥ್ ಗೊಲ್ಲದೊಡ್ಡಿ ಅಂದ್ಬಿಟ್ಟು.
ಹಾಂ, ನೀವು ಫೋನ್ ಮಾಡ್ತಾರೆ, ಹೇಳಿ ಹೆಂಗೆ ಬರಬೇಕು ಅಂತ ಬಂದು ನೋಡ್ತಾರೆ.
ಹಾಂ, ಆಯ್ತು ಸರ್.
ನಿಮ್ಮ ಹೆಸರು ಹೇಳಣ್ಣ?
ಮಲ್ಲೇಶ ಅಂತ ಅಣ್ಣ.
ಮಲ್ಲೇಶ್ವರ. ಊರು ಇನ್ನೂ ಸರ್ ಹೇಳಿ.
ಚನ್ಮನಹಳ್ಳಿ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ ಅಣ್ಣ.
ಹಾಂ ಹಾಂ ಹಾಂ. ನಿನ್ನೆ ಬಂದ್ರಾ?
ಹಾಂ, ನೈಟು.
ನೈಟ್ ಬಂದ್ರಿ. ಬಂದು ಪೆಂಡಾಲ್ ಹಾಕ್ಕೊಂಡು ಆರಾಮಾಗಿದ್ದೀರಾ.
ಹೌದು ಅಣ್ಣ.
ಎಷ್ಟು ಹೇಳ್ತೀರಾ ರೇಟ್ ಇವು?
ಇವು ಅಣ್ಣ 2.20 ಹೇಳ್ತಾ ಇದ್ದೀವಿ.
2.20.
ಹ್ಞೂ.
ಅವು
ಅವು ಅಣ್ಣ 95 ಹೇಳ್ತಾ ಇದ್ದೀವಿ.
95. ಅವು ಎರಡಲ್ಲ?
ಹಾಂ, ಅವು ಎರಡಲ್ಲಿ, ಇವು ಎರಡಲ್ಲಿ.
ಹಾಂ ಹಾಂ, ಎರಡಲ್ಲ. ಇದು ಲಾಸ್ಟ್ ಜಾತ್ರೆಯಿಂದ ಮತ್ತೆ ಯಾವ್ದಾನ ಹೋಗ್ತೀರಾ?
ಇಲ್ಲ ಅಣ್ಣ, ಇದು ಮತ್ತು ಐನಗುಡಿ ಹೋಯ್ತೀವಿ ಅಣ್ಣ ಅಷ್ಟೇ.
ಅಷ್ಟೇ. ಹೆಂಗುಡಿ ಆಯಿತು, ಇದು ಇದಕ್ಕೆ ಬಂದಿದ್ದೀರಾ.
ಹಾಂ ಹಾಂ, ಇಲ್ಲ ಅಂದರೆ ಉಳುಮೆ.
ಇದು ಮಾರಿದ್ರೆ ಮಾರ್ದಂಗೆ, ಇಲ್ಲಾಂದ್ರೆ ಮನೆಗೆ. ಅದೇ ಉಳುಮೆಗೆ ಹಾಕೊಡ್ತೀರಾ. ತಮ್ಮದು ಹೆಸರು ಮತ್ತು ಮೊಬೈಲ್ ನಂಬರು ಸರ್?
ಮಲ್ಲೇಶ ಅಂತ, ಚನ್ಮನಹಳ್ಳಿ, 9611101242.
ಹಾಂ ಹಾಂ, ಯಾವುದು ಬೇಕು ಅಂದರೆ ನಿಮಗೆ ಕರೆ ಮಾಡ್ತಾರೆ.
ಹಾಂ, ಮಾಡಲಿ.
ಹಾಂ, ಮಾತಾಡಿ.